ಕಾಣಿಸುತ್ತೆ? ಏನ್ ಕಾಣಿಸುತ್ತೆ? ಏನ್ ಕಾಣಿಸಲ್ವಾ? ಏನೇನೋ ಕಾಣಿಸುತ್ತೆ. ಆಕಾಶ ಕಾಣಿಸುತ್ತೆ, ಮೋಡ ಕಾಣಿಸುತ್ತೆ, ಮೋಡದ ಹಿಂದೆ ಸೂರ್ಯ ಕಾಣಿಸ್ತಾನೆ, ಅದರ ಹಿಂದೆ ನಕ್ಷತ್ರಗಳು ಕಾಣಿಸುತ್ತೆ, ಅದರ ಹಿಂದೆ your mind stops. ಅದರ ಹಿಂದೆ ಇನ್ನೇನಿಲ್ವೋ? ಶಾಸ್ತ್ರ ಹೇಳುತ್ತೆ, ಸೈನ್ಸ್ ಹೇಳುತ್ತೆ, ಇಂಥ ಸೂರ್ಯಗಳು ಸಾವಿರಾರು ಇದೆ. ಆ ಸಾವಿರಾರು ಸೂರ್ಯಗಳಲ್ಲಿ ಒಂದೇ ಸೂರ್ಯ ನೀನು ನೋಡಿದ್ದು. ನಿನ್ನ ಜ್ಞಾನ ಪರಿಮಿತ ಜ್ಞಾನವೋ ಅಪರಿಮಿತ ಜ್ಞಾನವೋ? ಪರಿಮಿತ ಜ್ಞಾನ. ಈ ಚಕ್ಷುವು ನೋಡಬಹುದಾಗಿರ್ತಕ್ಕಂಥ ಜ್ಞಾನ ಪರಿಮಿತ ಜ್ಞಾನವೇ ಹೊರತು ಅದು ವಿಶಾಲವಾಗಿರ್ತಕ್ಕಂಥ ಸಮಗ್ರ ಜ್ಞಾನ ಅಲ್ಲ, ಸಂಪೂರ್ಣ ಜ್ಞಾನ ಅಲ್ಲವೇ ಅಲ್ಲ. ಯಾವ ರೀತಿಯಾಗಿ ಹೊರಗಡೆ ಇರ್ತಕ್ಕಂಥ ವಸ್ತುಗಳ ಜ್ಞಾನವೇ ಅಸಂಪೂರ್ಣವೋ ಅದೇ ರೀತಿಯಾಗಿ ಒಳಗಡೆ ನೋಡಿ, ಒಳಗಡೆ ನೋಡ್ತಕ್ಕಂಥ ಒಂದು ದೃಷ್ಟಿ ಇಟ್ಕೊಂಡು ಒಳಗಡೆ ನನ್ನ ಕಣ್ಣು ನೋಡಲ್ಲ ಸ್ವಾಮಿ, ಮನಸ್ಸು ನೋಡುತ್ತೆ. ಆಯ್ತು, ನಿನ್ನ ಮನಸ್ಸಿನಿಂದ ನೋಡಿ. ಮಂತ್ರಪುಷ್ಪ ಹೇಳುತ್ತೆ ಅದು, ನೀಲತೋಯದ ಮಧ್ಯಸ್ಥ ದ್ಯುತಿಲ್ಲೇಖೇವ ಭಾಸ್ವರ. ಕಾರ್ ಮೋಡದಲ್ಲಿ ಒಂದೊಂದು ಸಾರ್ತಿ ಒಂದು ಮಿಂಚು ಬರುತ್ತೆ, ಲೈಟ್ನಿಂಗ್. ಲೈಟ್ನಿಂಗ್ ಎಷ್ಟೊತ್ತು ಬರುತ್ತೆ? ಒಂದು ಕ್ಷಣ ಬರುತ್ತೆ. ಯಾವ ರೀತಿಯಾಗಿ ಕಾರ್ ಮೋಡಗಳಲ್ಲಿ ಬಂದಿರತಕ್ಕಂಥ ವಿದ್ಯುಲ್ಲತ ಹೇಗೆ ಇದೆಯೋ ಆ ರೀತಿಯಾಗಿ ಆ ವಿದ್ಯುಲ್ಲತ ಎಲ್ಲೋ ಅಲ್ಲ, ನಿನ್ನಲ್ಲೇ ಇದೆಯಪ್ಪ. ವಿದ್ಯುಲ್ಲೇಖೇವ ಭಾಸ್ವರ. ಮತ್ತೆ ಅಷ್ಟೇ ಅಲ್ಲ, ಅದು ಇನ್ನ ಎನ್ ಎಷ್ಟು ಸೂಕ್ಷ್ಮಾತಿ ಸೂಕ್ಷ್ಮವಾಗಿದೆ ಅಂದ್ರೆ ನೀವಾರ ಶೂಕವತ್ತನ್ವಿ. ನೀವಾರ ಶೂಕ, ನೀವಾರ ಶೂಕ ಅಂದ್ರೆ ಭತ್ತದ ಹುಲ್ಲು. ಭತ್ತ ಇರುತ್ತಲ್ವ, ಭತ್ತದಕ್ಕೆ ಹುಲ್ಲು ಇರುತ್ತೆ ಸಾಮಾನ್ಯವಾಗಿ, ಅವಾಗಿನ ತೆಗೆದ್ರೆ ಭತ್ತದ ಹುಲ್ಲು. ನೀವಾರ ಶೂಕ ಯತ್ತನ್ವಿ ತಸ್ಯ, ಆ ನೀವಾರ ಶೂಕದ ಶಿಖೆಯಲ್ಲಿ ಮಧ್ಯದಲ್ಲಿ ನೀವಾರ ಶೂಕ ಮತ್ತನ್ವಿ ವಾಗಿ ನಿನ್ನಲ್ಲಿ ಇದ್ದಾನೆ. ಪರಮಾತ್ಮ ವ್ಯವಸ್ಥಿತ ಸ ಬ್ರಹ್ಮ ಸಹ ಅಂದರೆ ಅದು ಅವನೇ, ಆ ಶಕ್ತಿಯನ್ನೇ ಬ್ರಹ್ಮ ಸಹ ವಿಷ್ಣು ಸಹ ಶಿವ ಸಹ ಇಂದ್ರ ಸಹ ಸರ್ವದೇವ.